ಹೊಸ ವಾಹನ ತೆಗೆದುಕೊಂಡಾಗ ನಿಂಬೆಹಣ್ಣನ್ನು ಟಯರ್ನ ಕೆಳಗೆ ಇಡುವುದು ಯಾಕೆ ಗೊತ್ತಾ? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾವುಗಳು ಎಷ್ಟೇ ಓಡಾಡಿಕೊಂಡರೂ ಓದಿಕೊಂಡಿರಲಿಲ್ಲ ಕೊಂಡಿರಲಿ, ನಮ್ಮ ಹಿರಿಯರು ಮಾಡಿಕೊಂಡು ಬಂದ ಶಾಸ್ತ್ರ ಸಂಪ್ರದಾಯ ಮರು ಪ್ರಶ್ನಿಸದೆ ಅನುಸರಿಸುತ್ತೇವೆ. ಇದು ಎಲ್ಲ ವಿಚಾರಗಳಲ್ಲಿ ಅನ್ವಯಿಸುತ್ತದೆ. ಈ ಬಗ್ಗೆ ಪ್ರಶ್ನೆ ಮಾಡುವುದಾಗಲಿ, ಕೆಲವು ಆಚರಣೆಗಳು ಯಾಕೆ ಪ್ರಾರಂಭವಾಯಿತು ಎಂದು ಉತ್ತರ ತಿಳಿದುಕೊಳ್ಳುವ ಗೋಜಿಗೆ ಹೋಗೋದೇ ಇಲ್ಲ. ಅದೇ ಅದೇ ಆಗಿರುವ ಮನೆಗೆ ಹೊಸ ವಾಹನ ತಂದರೆ ಮೊದಲು ಮಾಡುವ ಕೆಲಸ ಪೂಜೆ. ವಾಹನಕ್ಕೆ ಪೂಜೆ ಮಾಡುವ ಚಕ್ರದ ಮುಂದೆ ನಿಂಬೆಹಣ್ಣನ್ನಿಟ್ಟು ಅದರ ಮೇಲೆ ಗಾಡಿ ಓಡಿಸುತ್ತಾರೆ. ಈ ರೀತಿ ಮಾಡಿದರೆ ಯಾವುದೇ ಅಪಾಯ ಸಂಭವಿಸುವುದಿಲ್ಲ ಎನ್ನುವ ಒಂದು ಕೆಟ್ಟ ಒಂದು ಕೆಟ್ಟ ದೃಷ್ಟಿಗಳು ಬೀಳುವುದಿಲ್ಲ ಎಂಬ ಒಂದು ನಂಬಿಕೆ. ಇದೀಗ ಯಾಕೆ ಈವರೆಗೆ ದುಬಾರಿ ಬೆಲೆ ಐಷಾರಾಮಿ ಕಾರು ಖರೀದಿಸುವ ಸಾಮರ್ಥ್ಯ ಇದೆ, ಆದರೆ ಹಿಂದೆಲ್ಲ ಹೀಗೆ ಇರಲಿಲ್ಲ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಲು ಜನರು ಕುದುರೆ ಗಾಡಿ ಅಥವಾ ಎತ್ತಿನ ಗಾಡಿಯನ್ನು ಅವಲಂಬಿಸಿಕೊಂಡಿದ್ದರು. ಆ ಸಮಯದಲ್ಲಿ ಎತ್ತುಗಳು ಮತ್ತು ಹಾಗೂ ಕುದುರೆಗಳ ಕಲ್ಲು, ಮಣ್ಣು, ಕೆಸರು ಹಾಗೂ ನೀರಿನಲ್ಲಿ ನಡೆಯುತ್ತಿತ್ತು. ಇದು ಹೀಗಾದಾಗ ಪ್ರ ಈ ಪ್ರಾಣಿಗಳ ಕಾಲುಗಳ ಮಧ್ಯದಲ್ಲಿ ಗಾಯವಾಗುತ್ತಿತ್ತು. ಈ ಗಾಯಗಳಲ್ಲಿ ಹುಳಗಳಾದರೆ ಆ ಪ್ರಾಣಿಗಳು ಹೆಚ್ಚು ದೂರ ನಡೆಯಲು ಆಗುವುದಿಲ್ಲ. ಹೀಗಾಗಿ ನಿಂಬೆಹಣ್ಣನ್ನು ಎತ್ತುಗಳು ಹಾಗೂ ಕುದುರೆಗಳ ಪಾದಗಳಲ್ಲಿ ಇಟ್ಟು ತುಳಿಸುತ್ತಾರೆ. ಈ ನಿಂಬೆಹಣ್ಣಿನಲ್ಲಿ ಸೀಕ್ರೆಟ್ ಆಸಿಡ್ ಆ ಈ ಪ್ರಾಣಿಗಳ ಕಾಲಿನ ಗಾಯದ ಬ್ಯಾಕ್ಟೀರಿಯಾಗಳನ್ನು ನಾಶಪಡಿಸುತ್ತದೆ. ಆದ್ದರಿಂದ ನಿಂಬೆಹಣ್ಣನ್ನು ಇಡುತ್ತಿದ್ದಾರೆ. ಈಗ ಟಯರಿಗೆ ಕೂಡ ಇಡ್ತಿದ್ದಾರೆ. ಟಯರಿಗೂ ಕೂಡ ಏನು ಕೂಡ ಸಮಸ್ಯೆ ಆಗಬಾರ್ದಂತ. ಓಕೆ ಗೈಸ್, thank you. ಇಷ್ಟೆಲ್ಲ ತಿಳಿದಿರಲಿ ಅಂತ ನಾನು ವಿಡಿಯೋ ಮಾಡಿರೋದು.